ನಮಸ್ಕಾರ. ಸೋತಿದ್ದ ಪಂದ್ಯವನ್ನ ಕೊನೆ ಓವರ್ನಲ್ಲಿ ಕಿವೀಸ್ ವಿರುದ್ಧ ಗೆಲ್ಲಿಸಿ ಕೊಟ್ಟರು Kl Rahul. ಬಳಿಕ ಬಯಲು ಮಾಡಿದರು ದೊಡ್ಡ ರಹಸ್ಯ. ರೋಹಿತ್ ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ? ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ನ್ಯೂಜಿಲೆಂಡ್ ವಿರುದ್ಧ ಭಾರತ ಮೊದಲ ಏಕದಿನ ಪಂದ್ಯ ಗೆದ್ದ ಬಳಿಕ ಕ್ರೂಷಿಯಲ್ ಇನ್ನಿಂಗ್ಸ್ ಆಡಿದ ರಾಹುಲ್ ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ವಡೋದರದ BCA cricket ಸ್ಟೇಡಿಯಂನಲ್ಲಿ ನಡೆದ ಕಿವೀಸ್ ವಿರುದ್ಧದ ಮೊದಲ ಏಕದಿನ ಪಂದ್ಯದಲ್ಲಿ ಟೀಂ ಇಂಡಿಯಾದ wicket keeper cum batsman KL Rahul ತುಂಬಾ ಕ್ರೂಷಿಯಲ್ ಇನ್ನಿಂಗ್ಸ್ ಆಡುವ ಮೂಲಕ ಟೀಂ ಇಂಡಿಯಾಗೆ 4 ವಿಕೆಟ್ಗಳ ರೋಚಕ ಜಯ ತಂದುಕೊಟ್ಟಿದ್ದಾರೆ. ಈ ಮೂಲಕ ಭಾರತ ತಂಡ ಈ ಹಂತದಲ್ಲಿ ಸರಣಿಯಲ್ಲಿ 1-0 ಲೀಡ್ ಕೂಡ ಪಡೆದುಕೊಂಡಿದ್ದಲ್ಲದೆ ಕಿವೀಸ್ ತಂಡಕ್ಕೆ ಮೊದಲ ಸೋಲಿನ ಶಾಕ್ ನೀಡಿದೆ. ಸ್ನೇಹಿತರೆ, ಈ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ನ್ಯೂಜಿಲೆಂಡ್ ನಿಗದಿತ 50 ಓವರ್ಗಳಲ್ಲಿ 300 ರನ್ ಕಲೆ ಹಾಕಿತು. ತಂಡದ ಪರ ಡ್ಯಾರಲ್ ಮಿಚೆಲ್ 84 ಹಾಗೂ ನಿಕೋಲ್ಸ್ 62 ರನ್ ಬಾರಿಸಿ ಟಾಪ್ 2 ಸ್ಕೋರರ್ ಎನಿಸಿಕೊಂಡರೆ, ಇನ್ನು Team india ತಂಡದ ಪರ ಸಿರಾಜ್, ಪ್ರಸಿದ್ಧ, ಹರ್ಷಿತ್ ತಲಾ 2-2 ವಿಕೆಟ್ ಪಡೆದು ಮಿಂಚಿದರು. ಪಂದ್ಯ ಗೆಲ್ಲಲು 301 ರನ್ಗಳ ಕಾಂಪಿಟೇಟಿವ್ ಸ್ಕೋರ್ ಟಾರ್ಗೆಟ್ನ ಬೆನ್ನಟ್ಟಿದಂತಹ ಟೀಂ ಇಂಡಿಯಾಗೆ ಕೊಹ್ಲಿ ಹಾಗೂ ಗಿಲ್ ಆಸರಿಯಾಗಿ ನಿಂತರು. ಕೊಹ್ಲಿ 93 ಹಾಗೂ Shubman Gill 56 ರನ್ ಬಾರಿಸಿ ಗೆಲುವಿನ ಕಾಣಿಕೆ ನೀಡಿದರು. ಅಂತಿಮವಾಗಿ Team india ನಿಗದಿತ ಟಾರ್ಗೆಟ್ ಅನ್ನು 49 ಓವರ್ಗಳಲ್ಲಿ 6 ವಿಕೆಟ್ ಕಳೆದುಕೊಂಡು ಚೇಸ್ ಮಾಡಿತು. ಆದಾಗ್ಯೂ ಕೊನೆ ಹಂತದಲ್ಲಿ Team india ಸತತ ವಿಕೆಟ್ ಕಳೆದುಕೊಂಡು ಸಂಕಷ್ಟದಲ್ಲಿದ್ದಾಗ KL Rahul crucial innings ಆಡಿದರು. ಇದಲ್ಲದೆ Harshit Rana ಕೂಡ ಸಮಯೋಚಿತ ಬ್ಯಾಟಿಂಗ್ ನಡೆಸಿದರು. ಈ ಮೂಲಕವಾಗಿ ರಾಹುಲ್ ಅಜೇಯ 29 ರನ್ ಸಿಡಿಸಿ ತಂಡಕ್ಕೆ ಗೆಲುವು ತಂದುಕೊಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಇನ್ನು ಪಂದ್ಯ ಮುಕ್ತಾಯದ ಬಳಿಕ ಮಾತನಾಡಿದ ಕನ್ನಡಿಗ KL Rahul post match ಇಂಟರ್ವ್ಯೂನಲ್ಲಿ ಈ ರೀತಿಯಾಗಿ ಹೇಳಿದ್ದಾರೆ. ಕೊಹ್ಲಿ ಹಾಗೂ ಅಯ್ಯರ್ ಔಟ್ ಆದಾಗ ತಂಡದ ಮೇಲೆ ತುಂಬಾ ಒತ್ತಡವಿತ್ತು ಮತ್ತು ನಾನು ಸ್ಕೋರ್ ಬೋರ್ಡ್ ನೋಡಿಲ್ಲ. ಬದಲಾಗಿ ಕೊನೆ ಓವರ್ವರೆಗೂ not out ಆಗಿ ಉಳಿದಿದ್ದರೆ ನನಗೆ ತಿಳಿದಿತ್ತು ನಾನು ಈ ಪಂದ್ಯವನ್ನ ಫಿನಿಶ್ ಮಾಡುತ್ತೇನೆ ಎಂದು. ಅದನ್ನೇ ಮಾಡಿದ್ದೇನೆ ಎಂದು ರಾಹುಲ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, Harshit Rana ಸಖತ್ ಆಗಿ ಆಡಿ ನನ್ನ ಮೇಲಿದ್ದ ಒತ್ತಡವನ್ನ ಸಂಪೂರ್ಣವಾಗಿ ಕಡಿಮೆ ಮಾಡಿದ. ಆತನ ಆಟದಿಂದಾಗಿ ಚೇಸ್ ತುಂಬಾ ಸುಲಭವಾಯಿತು ಎಂದು ರಾಹುಲ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಇಂತಹ ಸಂದರ್ಭದಲ್ಲಿ ಸಿಚುವೇಶನ್ ರೀಡ್ ಮಾಡುವ ಕೆಪಾಸಿಟಿ ಆಟಗಾರನಲ್ಲಿರಬೇಕು ಮತ್ತು ಆ ಮನೋಸ್ಥೈರ್ಯ ಕ್ರಿಕೆಟ್ ಕಲಿಸಿಕೊಡುತ್ತದೆ. ಇಂದಿನ ಪಂದ್ಯದಲ್ಲಿ ಸಿಚುವೇಶನ್ಗೆ ತಕ್ಕ ಹಾಗೆ ಬ್ಯಾಟ್ ಬೀಸಿದ್ದೆ. ಅದಲ್ಲದೆ ಕೊಹ್ಲಿ ಹಾಗೂ ಗಿಲ್ ಕೂಡ ಈ ಟಾರ್ಗೆಟ್ ಚೇಸ್ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು ಮತ್ತು ನಮ್ಮ ಬೌಲರ್ಗಳು ಕೂಡ ಈ ಗೆಲುವಿನಲ್ಲಿ ಕೊಡುಗೆ ನೀಡಿದ್ದಾರೆ. ಹೀಗಾಗಿ ಇದು ಓವರ್ ಆಲ್ ತಂಡದ ಎಫರ್ಟ್ಗೆ ಸಂದ ಗೆಲುವು ಆಗಿದೆ ಎಂದು ಕನ್ನಡಿಗ ರಾಹುಲ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ನಾವು ಮುಂಬರುವ ಪಂದ್ಯಗಳಲ್ಲಿಯೂ ಇದೇ ರೀತಿಯಾದ ಆಟವನ್ನು ಆಡಲು ಎದುರು ನೋಡುತ್ತಿದ್ದೇವೆ ಮತ್ತು ನಾನು as a opener, middle order, finisher ಹೀಗೆ ಎಲ್ಲ ವಿಭಾಗಗಳಲ್ಲಿಯೂ ನನ್ನ ಬೆಸ್ಟ್ ಆಟವನ್ನು ಬ್ಯಾಟಿಂಗ್ ಮೂಲಕ ನೀಡುತ್ತೇನೆ ಮತ್ತು ಫ್ಲೋಟರ್ ಆಗಿ ತಂಡಕ್ಕಾಗಿ ಗೆಲುವು ತಂದುಕೊಡಲು ಎದುರು ನೋಡುತ್ತಿದ್ದೇನೆ ಎಂದು ರಾಹುಲ್ ಹೇಳಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.